ಅಲೆಮಾರಿ ಸಮುದಾಯಗಳ ಬೃಹತ್ ಜಾಗೃತಿ ರಾಜ್ಯ ಸಮ್ಮೇಳನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಮಾರ್ಚ್ ಹದಿನೈದರಂದು ಅಲೆಮಾರಿ ಸಮುದಾಯಗಳ ಬೃಹತ್ ಜಾಗೃತಿ ರಾಜ್ಯ ಸಮ್ಮೇಳನ ನಡೆಯಿತು. ಎಸ್ಎಸ್ಟಿ ಅಲೆಮಾರಿ ವಿಮುಕ್ತ ಬುಡಕಟ್ಟು ಸಂಘಟನೆಗಳ ರಾಜ್ಯ ಒಕ್ಕೂಟದ ಸಹಯೋಗದೊಂದಿಗೆ ಕರ್ನಾಟಕ ಅಲೆಮಾರಿ ಸಿಳ್ಳೆಕ್ಯಾತರ ರಾಜ್ಯ ಸಮಿತಿ ರಾಜ್ಯ ಮಟ್ಟದ ಜಾಗೃತಿ ಬೃಹತ್ ಸಮಾವೇಶ ಆಯೋಜಿಸಲಾಗಿತ್ತು. ಸಮಾವೇಶದಲ್ಲಿ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಅವರು ವೇದಿಕೆಯ ಮುಂಭಾಗದಲ್ಲಿದ್ದರು. ಬುದ್ಧ, ಬಸವಣ್ಣ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಗಳಿಗೆ ಪುಷ್ಪ ನಮನವನ್ನು ಸಲ್ಲಿಸಿದರು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿದರು. ಸಮಾಜದ ಹಿರಿಯ ಹಾಗೂ ಗಣ್ಯರು, ಸಮಾಜದ ಏಳಿಗೆಗಾಗಿ ತಮ್ಮ ಜೀವನವನ್ನೇ ಮುಡಿಪಾಗಿಸಿಕೊಂಡಿರುವ ಸಮಾಜದ ಹಿರಿಯರು, ವಿವಿಧ ಜನಪ್ರತಿನಿಧಿಗಳು ಹಾಗೂ ಸಮಾಜದವರಾದ ವಿವಿಧ ಇಲಾಖೆಗಳ ಅಧಿಕಾರರು ಅಧಿಕಾರಿಗಳು, ನೌಕರರು ವೇದಿಕೆಯಲ್ಲಿದ್ದರು. ಮತ್ತು ವಿವಿಧ ಕರ್ನಾಟಕ ಅಲೆಮಾರಿ ಶಿಳ್ಳೆಕ್ಯಾತರ ರಾಜ್ಯ ಸಮಿತಿ ರಾಜ್ಯಾಧ್ಯಕ್ಷರಾದ ಆದರ್ಶ್ ಯಲ್ಲಪ್ಪ, ಮಹಿಳಾ ರಾಜ್ಯಾಧ್ಯಕ್ಷರಾದ ಜಿ ಮಲ್ಲವಿ, ರಾಜ್ಯ ಕಾರ್ಯದರ್ಶಿ ವೆಂಕಟೇಶ್ ದೊರೆ, ರಾಜ್ಯ ಉಪಾಧ್ಯಕ್ಷರಾದ ಲೋಹಿತ್ ಹಾಗೂ ರಾಘವೇಂದ್ರ, ಪ್ರಧಾನ ಕಾರ್ಯದರ್ಶಿಗಳಾದ ಮಂಜುನಾಥ್ ದಾಯತ್ಕರ್, ಕೆಪಿ ಸಿದ್ದಪ್ಪಾಜಿ ಸೇರಿದಂತೆ ಸಮಿತಿಯ ಸರ್ವ ಪದಾಧಿಕಾರಿಗಳು ವೇದಿಕೆಯಲ್ಲಿದ್ದರು. ರಾಜ್ಯ ಸಮಿತಿಯ ವಿವಿಧ ಪದಾಧಿಕಾರಿಗಳು ಹಾಗೂ ಸರ್ವ ಸದಸ್ಯರು ಭಾಗಿಯಾಗಿದ್ದರು. ವಿವಿಧ ರಾಜ್ಯಗಳ ರಾಜ್ಯ ಕಮಿಟಿ ಪದಾಧಿಕಾರಿಗಳು, ರಾಜ್ಯದ ವಿವಿಧ ಜಿಲ್ಲೆಗಳ ಜಿಲ್ಲಾ ಕಮಿಟಿ ಸದಸ್ಯರು, ವಿವಿಧ ತಾಲೂಕು ಘಟಕಗಳ ಪದಾಧಿಕಾರಿಗಳು, ರಾಜ್ಯದ ಮೂಲೆ ಮೂಲೆಗಳಿಂದ ಆಗಮಿಸಿದ ಸಾವಿರಾರು ಸಮಾಜದ ಪ್ರಮುಖರು ಸಮಾವೇಶದಲ್ಲಿ ಭಾಗಿಯಾಗಿದ್ದರು. ಸಮಾವೇಶದಲ್ಲಿ ವಿಜಯನಗರ ಹಾಗೂ ಬಳ್ಳಾರಿ ಜಿಲ್ಲೆಗಳ ಜಿಲ್ಲಾ ಘಟಕಗಳ ಪದಾಧಿಕಾರಿಗಳು ಹಾಗೂ ವಿವಿಧ ತಾಲೂಕುಗಳ ಘಟಕಗಳ ಪದಾಧಿಕಾರಿಗಳು ಭಾಗಿಯಾಗಿದ್ದರು ಅಂತ ಸಂಘಟನೆ ಮಹಿಳಾ ಮುಖಂಡರಾದ ಗೌರಮ್ಮ ಶಿಂದೆ ಅವರು ಮಾಹಿತಿಯನ್ನು ನೀಡಿದರು. ಅವರು ತಮ್ಮ ಸಹಪಾಠಿಗಳೊಂದಿಗೆ ಸಮಾವೇಶದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡರು. ವರದಿ ವಿಜಯ ಋಷಭೇಂದ್ರ, MAHAYUDHA NEWS.
ಬಾಸ್ ಅಂದ್ರೆ ಏನು? ಬೇರೆಯವ್ರಿಗೆ ತೊಂದರೆ ಕೊಡೋರೆ ಬಾಸ್. ಲೀಡರ್ಸ್ ಅಂದ್ರೆ ಯಾರು? ಬೇರೆಯವ್ರಿಗೆ ಪ್ರೋತ್ಸಾಹ ಕೊಡೋರು ಲೀಡರ್ಸ್. ನಾವು ಯಾರ ಜೊತೆ ಮಿಂದು ಬೆಳಿತೀವಿ ಅದು ನಮ್ಮ ವ್ಯಕ್ತಿತ್ವವನ್ನು, ನಮ್ಮ ಭವಿಷ್ಯವನ್ನು ರೂಪಿಸುತ್ತೆ. ಮೂರು ಮಾನಸಿಕ ಕಾಯಿಲೆಗಳು ಯಾವಪ್ಪ ಅಂದರೆ, ಒಂದು ಅಹಂಕಾರ, ಎರಡನೇದು ಅನುಮಾನ, ಮೂರನೇದು ಅಸೂಯೆ. ಮಾತುಗಳು ಸಾಧನೆ ಆಗಬಾರ್ದು, ಸಾಧನೆಗಳು ಮಾತಾಗಬೇಕು. ಅದೇ ನಿಜವಾದ ಸಾಧನೆ. ನಾವು ಏನಾದರೂ ಈ ಸಮಾಜದಲ್ಲಿ ನಮ್ಮ ನಮ್ಮ ಕ್ಷೇತ್ರದಲ್ಲಿ ಒಳ್ಳೆಯ ಹೆಜ್ಜೆಗಳನ್ನು.